ಒಂದು ದಟ್ಟವಾದ ಕಾಡಿನ ಮಧ್ಯ ಒಂದು ಅರಮನೆ ಇತ್ತು. ಆ ಅರಮನೆಯಲ್ಲಿ ರಾಜ ಬಾದ್ಶಾ ಆಳ್ವಿಕೆ ಮಾಡ್ತಾ ಇದ್ದ. ಅವನಿಗೆ ಒಬ್ಬಳು ಮುದ್ದಾದ ಮಗಳಿದ್ಲು. ಅವಳ ಹೆಸರು ವಿಶಾಖ. ಅವಳು ಸಹೃದಯವಂತೆ, ಒಳ್ಳೆ ಹುಡುಗಿಯಾಗಿದ್ಲು. ಒಂದು ಸಾರಿ ಹೀಗೆ ಉದ್ಯಾನವನದಲ್ಲಿರುವಾಗ ಅವಳಿಗೆ ಹಾವು ಕಚ್ಚಿಬಿಡ್ತು. ಅವಳಿಗೆ ಎಚ್ಚರನೇ ಇರಲಿಲ್ಲ. ಆದರೆ ಅದು ಒಂದು ರೀತಿ ಮಾಯಾವಿ ಹಾವು. ದಿನೇ ದಿನೇ ಅವಳು ಆರೋಗ್ಯ ಕೆಡ್ತಾನೇ ಹೋಯಿತು. ರಾಜನಿಗೆ ಇದು ತುಂಬ ಚಿಂತೆ ಆಗ್ಬಿಡ್ತು. ಆಗ ರಾಜ ಸೈನಿಕನಿಗೆ ಕರೆಸಿ ಹೇಳ್ತಾನೆ, ಒಳ್ಳೆಯ ವೈದ್ಯನನ್ನು ಕರೆತರೋದಕ್ಕೆ. ಆದರೆ ಅವಳ ಕಾಯಿಲೆ ಹುಷಾರು ಮಾಡುವಂಥ ವೈದ್ಯ ಎಲ್ಲೂ ಸಿಗೋದಿಲ್ಲ. ದಿನೇ ದಿನೇ ಅವಳು ಕೊರಗ್ತಾನೆ ಹೋದ್ಲು. ಹೀಗಿರುವಾಗ ಸೈನಿಕನಿಗೆ ರಾಜ ಹೇಳಿ ಕಳಿಸ್ತಾನೆ, ಎಲ್ಲೇ ಆದರೂ ಸರಿ ಒಬ್ಬ ವೈದ್ಯನನ್ನು ಹುಡುಕಿ ತರಲೇಬೇಕು ಅಂತ ಹೇಳಿ. ಸೈನಿಕ ಆಯಿತು ಅಂತ ಹೊರಟಾಗ ಹೀಗೆ ಹುಡುಕ್ತಾ ಹೋಗ್ತಾನೆ. ಆಗ ಒಬ್ಬ ಮಾಯಾವಿ ವೈದ್ಯ ಅವನಿಗೆ ಕಾಣಿಸ್ತಾನೆ. ಅವನನ್ನು ಕೇಳಿದಾಗ ಅವನು ಹೇಳ್ತಾನೆ, ನಾನು ರಾಜ್ಕುಮಾರಿಗೆ ಔಷಧಿ ತಯಾರು ಮಾಡೋದಕ್ಕೆ ಸಿದ್ಧನಾಗಿದ್ದೀನಿ, ಆದರೆ ನನಗೆ ಒಂದು ಮಾಯಾವಿ ಹೂವು ಬೇಕು. ಇಲ್ಲೇ ಸ್ವಲ್ಪ ದೂರದಲ್ಲಿ ಕಾಡಿನಲ್ಲಿ ಆ ಮಾಯಾವಿ ಹೂವಿದೆ, ಅದನ್ನು ತಂದರೆ ನಾನು ಅವಳಿಗೆ ಔಷಧಿ ತಯಾರು ಮಾಡಿ ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಇದನ್ನು ತರೋದಕ್ಕೆ ಸಹೃದಯವಂತ ವ್ಯಕ್ತಿನೇ ಬೇಕು ಅಂತ ಹೇಳ್ತಾನೆ. ಸೈನಿಕ ಬಂದು ಆ ವಿಚಾರ ಹೇಳಿದಾಗ ರಾಜ ಹೇಳ್ತಾನೆ, ಅಂಥ ವ್ಯಕ್ತಿ ಯಾರೇ ಆಗಿದ್ರೂ ಸರಿ, ಆ ವ್ಯಕ್ತಿ ಜೊತೆಗೆ ರಾಜ್ಕುಮಾರಿ ಮದುವೆ ಮಾಡಿಸ್ತೀನಿ ಅಂತ. ಈ ವಿಚಾರ ತಿಳಿದಿರೋ ಒಬ್ಬ ವ್ಯಕ್ತಿ ಬಂದು ಆಯಿತು ನಾನು ತರ್ತೀನಿ ಅಂತ ಹೋಗ್ತಾನೆ. ಹೀಗೆ ಕಾಡಲ್ಲಿ ಹುಡುಕ್ತಾ ಹುಡುಕ್ತಾ ಎಲ್ಲ ಅಡೆತಡೆಗಳನ್ನು ದಾಟಿ ಹೋಗ್ತಾನೆ. ಅವನು ತುಂಬ ಸಹೃದಯವಂತ. ಅವನ ಕಣ್ಣಿಗೆ ಆ ಹೂವು ಕಾಣಿಸುತ್ತೆ. ಆಗ ಅವನು ಆ ಮಾಯಾವಿ ಹೂವನ್ನು ತರೋದಕ್ಕೆ ಅಂತ ಹೋಗ್ತಾನೆ. ಅಲ್ಲಿ ಚಿಟ್ಟೆಗಳ ರಾಣಿ ಒಬ್ಬಳು ಕಾಣಿಸ್ಕೊಳ್ತಾಳೆ. ಆಗ ಅವಳು ತನ್ನ ಕಷ್ಟವನ್ನು ಹೇಳ್ತಾಳೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ತಾನು ಯಾವತ್ತಿಗೂ ಅವರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ. ಇವನ ಸಹೃದಯವಂತಿಕೆಯನ್ನು ಕಂಡು ಆ ಚಿಟ್ಟೆ ಅವನಿಗೆ ಸಹಾಯ ಮಾಡುತ್ತೆ. ಆಗ ಆ ವ್ಯಕ್ತಿ ಆ ಮಾಯಾವಿ ಹೂವನ್ನು ಕಿತ್ಕೊಂಡು ತಗೊಂಡು ಬರ್ತಾನೆ. ಆ ಚಿಟ್ಟೆಗೆ ಧನ್ಯವಾದಗಳನ್ನು ಹೇಳ್ತಾನೆ. ಆ ಹೂವನ್ನು ತಂದು ರಾಜನಿಗೆ ಒಪ್ಪಿಸ್ತಾನೆ. ಆಗ ರಾಜ ಹೇಳ್ತಾನೆ, ವೈದ್ಯನಿಗೆ ಔಷಧಿ ತಯಾರಿಸೋದಕ್ಕೆ ಹೇಳಿ ಅಂತ ಹೇಳಿ. ಆಗ ಆ ವ್ಯಕ್ತಿ ಔಷಧಿಯನ್ನು ತಯಾರಿಸ್ತಾನೆ. ಇದನ್ನು ಕುಡಿದಿದ್ದಂಥ ರಾಣಿಗೆ ಎಚ್ಚರ ಆಯಿತು. ಆಗ ರಾಜ್ಕುಮಾರಿ ಮೊದಲಿನಂತೆ ಲವಲವಿಕೆಯಾಗಿ ಇದ್ಲು. ಇದನ್ನು ನೋಡಿದ ರಾಜ ಸಂತೋಷಪಟ್ಟು ಆ ವ್ಯಕ್ತಿ ಜೊತೆಗೆ ಇವಳು ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾನೆ. ರಾಜ್ಕುಮಾರಿ ಮೊದಲಿನ ಹಾಗೇನೆ ತುಂಬ ಸಂತೋಷವಾಗಿ ಓಡಾಡ್ತಾ ಇದ್ಲು. ಹೀಗೆ ಅವರಿಬ್ಬರಿಗೂ ಮದುವೆ ಮಾಡಿ ರಾಜ ಸಂತೋಷವಾಗಿ ಅರಮನೆಯಲ್ಲಿ ಜೀವನ ಮಾಡ್ತಾನೆ.